ನಾನೊಂದು ಮನೆ ಕಟ್ಟಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ.
ಹಾ
ದೇವ್ರ ಹತ್ರ ಬಂದು ಯಾಕೋ ಮೊಬೈಲಲ್ಲಿ ನೋಡಿದ ತಕ್ಷಣ ಹಿಂಗೆ ಇದೇ ತರ ಇದ್ರಲ್ಲಿ ನಾನು ನೋಡಿದೆ, ಮನ್ಸಿನ ಕಡೆಗೆ ತುಂಬಾ ಎಳೀತು.
ಹಾ ಓಕೆ. ಹ್ಮ್
ನೋಡೋಣ ದೇವ್ರೇ ನಿನ್ ಮೇಲೆ ಭಾರ ಹಾಕಿದ್ದೀನಿ ಅಂತ ಬಂದು ಇಲ್ಲಿ ಹೋದೆ. ಅವಾಗಿಂದ ನನಗೆ ಸ್ಟಾರ್ಟ್ ಆಯ್ತು ಎಲ್ಲ. ನಾನು ಏನೇ ಅಂತ ಕೈ ಹಾಕಿದ್ನು ಅದೆಲ್ಲ ಒಳ್ಳೇದಾಯ್ತು.
ಹಾ ಮನೆ ಕಟ್ತಾ ಇದ್ದೀರಾ?
ಇವತ್ತು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಅರ್ಧ ಆಗಿದೆ, ಅರ್ಧ ನಡೀತಾ ಇದೆ.
ಓ ಓ
ಆ ಮುಗಿಯೋವರೆಗೂ ಆ ನಮ್ಮ ಅಪ್ಪನ ದರ್ಶನಕ್ಕೆ ನಾನು ಬರಲೇಬೇಕು ಅಂತ ತಿಂಗಳ ತಿಂಗಳ ಅಮಾವಾಸ್ಯೆ ದಿವಸ ನಾವು ಬಂದ್ಬಿಡ್ತೀವಿ.
ಬರ್ತೀರಾ?
ತುಂಬಾ ಆರೋಗ್ಯ ಸಮಸ್ಯೆಯಿಂದ ಇರಲಿ ಎಲ್ಲ ಚೆನ್ನಾಗ್ ಆಗ್ತಿದೆ. ಇಲ್ಲಿ ಬಂದ್ಮೇಲೆ ನನಗೆ ಆರೋಗ್ಯ ಸಮಸ್ಯೆ ಎಲ್ಲ ಚೆನ್ನಾಗಾಗಿದೆ. ಅದಕ್ಕೋಸ್ಕರ ಎಷ್ಟು ಆಗುತ್ತೋ ಅಷ್ಟು ದಿನ ಬರೋಣ ಅಂತ ಅನ್ಕೊಂಡಿದ್ದೀನಿ.
ವಿಶೇಷತೆ ಏನಂದ್ರೆ ಇಲ್ಲಿರೋ ಶಿವಲಿಂಗ ನರ್ಮದಾ ನದಿಯಲ್ಲಿ ಸಿಕ್ಕಿರೋ ಸಾಲಿಗ್ರಾಮ.
ಎಲ್ರಿಗೂ ನಮಸ್ಕಾರ. ನಾವಿವತ್ತೊಂದು ವಿಶೇಷವಾಗಿರೋ ಟೆಂಪಲ್ಲಿಗೆ ಬಂದಿದ್ದೀವಿ, ವರದರಾಜೇಶ್ವರ ಸ್ವಾಮಿ ಟೆಂಪಲ್ಗೆ. ಇಲ್ಲಿ ಏನ್ ವಿಶೇಷ ಅಂದ್ರೆ ಅಮಾವಾಸ್ಯೆ ಪೌರ್ಣಮಿ ತುಂಬಾ ವಿಶೇಷ. ಆ ಇಲ್ಲಿಗೆ ಬಂದು ಏನೇ ಕಷ್ಟ ಸ್ವಾಮಿ ಹತ್ರ ಕೇಳ್ಕೊಂಡ್ ಬಂದ್ರು ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೆರವೇ ನೆರವೇರೇ ಇರುತ್ತೆ. ಅಷ್ಟು ಪವರ್ಫುಲ್ಲು ಸ್ವಾಮಿ. ನಿಮ್ದು ಐದು ಅಮಾವಾಸ್ಯೆಯಲ್ಲಿ ಅಂದ್ಕೊಂಡು ಆ ಕೂಷ್ಮಾಂಡ ದೀಪ ಇಲ್ಲಿ ವಿಶೇಷವಾಗಿ ಹಚ್ಚೋದು. ಆ ಕೂಷ್ಮಾಂಡ ದೀಪನ ಪ್ರತಿ ಅಮಾವಾಸ್ಯೆ ಪ್ರತಿ ತಿಂಗಳು ಬಂದು ನೀವು ಐದು ತಿಂಗಳು ಹಚ್ಚೋದ್ರೊಳಗೆ ನಿಮ್ಮ ಸಮಸ್ಯೆಗಳು ಎಂಥ ಸಮಸ್ಯೆ ಇದ್ರೂನು ಇಲ್ಲಿ ಪರಿಹಾರ ಆಗುತ್ತೆ. ಇಲ್ಲಿ ಆ ಥರ ತುಂಬಾ ಜನ ಎಲ್ಲೆಲ್ಲಿಂದನೋ ಬರ್ತಾರೆ, ಸುಮ್ಮನೆ ಬರಲ್ಲ. ಅವ್ರ ಸಮಸ್ಯೆಗಳು ಪರಿಹಾರ ಆಗಿರೋದಕ್ಕೆ ಬಂದಿರೋದು. ಸ್ವಾಮಿ ಬಗ್ಗೆ ನೋಡೋಣ, ದರ್ಶನ ಮಾಡೋಣ ಬನ್ನಿ. ನೋಡಿ ವೀಕ್ಷಕರೇ, ಇದೇ ಕೂಷ್ಮಾಂಡ ಆರತಿ. ಆ ಇದಿಲ್ಲೇ ಸಿಗುತ್ತೆ. ಇನ್ನೂರ ಐವತ್ತು ರೂಪಾಯಿ ಕೊಟ್ರೆ ನಿಮ್ಗೆ ಫುಲ್ಲು ಇಲ್ಲೇನೆ ಎಲ್ಲ. ನೀವು ಮನೆಯಿಂದ ಏನು ತರೋ ಅವಶ್ಯಕತೆ ಇಲ್ಲ, ಎಲ್ಲಾನು ಇಲ್ಲೇ ಸಿಗುತ್ತೆ. ಇಲ್ಲೇ ಬಂದು ಸ್ವಾಮಿಗೆ ನೀವು ಆರತಿ ಬೆಳಗ್ಬೋದು. ಬನ್ನಿ ಹೋಗೋಣ.
ನಮಸ್ತೆ ಮೇಡಮ್.
ನಮಸ್ಕಾರ, ಶ್ವೇತಾ ಅಂತ.
ತಮ್ಮ ಹೆಸರು ಮೇಡಮ್? ಎಲ್ಲಿಂದ ಬಂದಿರೋದು?
ನಾನು ನಾಗರಬಾವಿ.
ಹೆಂಗ್ ಗೊತ್ತಾಯ್ತು ಮೇಡಮ್ ಈ ದೇವಸ್ಥಾನದ ಬಗ್ಗೆ?
ನನ್ನ ಫ್ರೆಂಡು ಹೇಳಿದ್ದವರು, ತುಂಬ ಪವರ್ಫುಲ್ ಇದೆ ದೇವರು ಅಂತ.
ಹಾ
ನನಗೂ ಅನ್ಕೊಂಡಿದ್ದೆಲ್ಲ ಆಗಿದೆ, ಸೊ ಬರ್ತಾ ಇದೆ.
ಹಾ ಹೌದು, ಅನ್ಕೊಂಡಿದ್ದೆಲ್ಲ ಆಗಿದೆ.
ಹಾ, ದೀಪ ಹಚ್ತಾ ಇರೋದ್ರಿಂದ ನನಗೆ ಆಗ್ತಾ ಇದೆ.
ಹಾ, ಕುಷ್ಮಾಂಡ ಮೇಯ್ನು ಇದು ಕುಷ್ಮಾಂಡ.
ಹಾ, ಕುಷ್ಮಾಂಡ ದೀಪ ಪೌರ್ಣಮಿ ಮತ್ತೆ ಅಮಾವಾಸ್ಯೆ ಬಂದಾಗ.
ಹಾ, ಅಮಾವಾಸ್ಯೆ ಪೌರ್ಣಮಿಗೂ ಬರ್ತೀರಾ?
ಹಾ ಹಾ ಪೌರ್ಣಮಿಗೂ ಬರ್ತೀವಿ.
ಹಾ ಹಾ, ಒಳ್ಳೇದಾಗ್ಲಿ ಮೇಡಮ್. ನೀವು ಅಂದ್ಕೊಂಡಿದ್ದೆಲ್ಲ ವರದರಾಜೇಶ್ವರ ಸ್ವಾಮಿ ನೆರವೇರಿಸ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
Thank you.
ಮೇಡಮ್ ತಮ್ಮ ಹೆಸರು?
ನನ್ನ ಹೆಸರು ಸುಮಾ ಅಂತ.
ನೀವೆಲ್ಲಿಂದ ಬಂದಿರೋದು?
ನಾನು ನಾಗರಬಾವಿ.
ನಾಗರಬಾವಿಯಿಂದ. ನೀವು ಏನ್ ಅನ್ಕೊಂಡ್ ಬಂದಿದ್ದೀರಾ?
ಮೇಡಮ್, ನಾನು ಇಲ್ಲಿ ಬರ್ತಾ ಇರೋದು ಫಸ್ಟ್ ಟೈಮು.
ಅದು ಓಕೆ.
ಅದೇ ಸೇಮ್ ವೇ ನನ್ನ ಫ್ರೆಂಡ್ ಹೇಳಿದ್ಲು ಅಂತ ಬರ್ತಾ ಇದ್ದೀನಿ.
ಹಾ, ಅವ್ರಿಗೆ ನಿಮ್ ಫ್ರೆಂಡ್ ಅವ್ರಿಗೆ ಹೇಳಿರೋರ್ಗೆ ಒಳ್ಳೇದಾಗಿದೆ.
ಇದು ಹಾ, ಅವ್ರಿಗೆ ತುಂಬಾ ಪಾಸಿಟಿವಿಟಿ ಮತ್ತೆ ತುಂಬಾ ಪಾಸಿಟಿವ್ ವೈಬ್ಸ್ ಬಂದಿದೆ.
ಹಾ
ಸೊ ಸುಮಾರು ದಿನದಿಂದ ಕರಿತಾ ಇದ್ಲು.
ಹಾ
ಇವತ್ತೇ ನಾನು ಫಸ್ಟ್ ಟೈಮ್ ಬಂದಿರೋದು.
ಹಾ
ಒಂದು ವರ್ಷದಿಂದ ಕರಿತಿದ್ದಾಳೆ. ಸರಿ ಆಯ್ತು, ಇವತ್ತು ಬರ್ತೀನಿ ಬನ್ನಿ ಅಂತ ಬಂದಿದ್ದೀನಿ. ನಾನು ದೀಪ ಹಚ್ತಾ ಇದ್ದೀನಿ.
ಹಾ ಹಾ,
ಅದೇ ದೇವ್ರಲ್ವಾ ನಂಬಿಕೆ ಅಷ್ಟೇ.
ಹೌದೌದು ಹೌದು.
ಇಲ್ಲಿ ವಿಶೇಷತೆ ಏನಂದ್ರೆ ಇಲ್ಲಿರೋ ಶಿವಲಿಂಗ ನರ್ಮದಾ ನದಿಯಲ್ಲಿ ಸಿಕ್ಕಿರೋ ಸಾಲಿಗ್ರಾಮ. ನರ್ಮದಾ ನದಿ ಏನಕ್ಕೆ ವಿಶೇಷತೆ ಅಂದ್ರೆ ಅಲ್ಲಿ ಸಾಲಿಗ್ರಾಮ ಸಿಗುತ್ತೆ. ಸಾಲಿಗ್ರಾಮ ಪೂಜಿಸೋದ್ರಿಂದ ನೀವೇನ್ ಅನ್ಕೊಂತೀರೋ ಅದು ನೆರವೇರುತ್ತೆ ಅಂತ ಹಿರಿಯರು ಹೇಳ್ತಾ ಬಂದಿದ್ದಾರೆ. ಅದಕ್ಕೋಸ್ಕರ ನಾನು ನನ್ನ ಫ್ರೆಂಡ್ಸು ಇವತ್ತು ಬಂದಿದೀವಿ, ಬಂದು ದೀಪ ಹಚ್ಚಿದೀವಿ. ಹಾಗೆ ಹಿರಿಯರು ಹೇಳ್ದಂಗೆ ಬೂದ್ಗುಂಬಳಕಾಯಿ ದೀಪ ಶಿವನ್ ಪ್ರಿಯ. ಅಮಾವಾಸ್ಯೆ ಪೌರ್ಣಮಿ ದಿನ ಹಚ್ಚೋದ್ರಿಂದ ನಾವೇನ್ ಅನ್ಕೊಂತೀವಿ, ನಾವೇನ್ ಕೇಳ್ಕೊಂತೀವಿ, ಆರೋಗ್ಯ ಸಮಸ್ಯೆ ಆಗಿರ್ಲಿ, ಫೈನಾನ್ಸ್ ಆಗಿರ್ಲಿ, ಏನೇ ಆಗಿರ್ಲಿ, ಅದನ್ನ ನೆರವೇರಿಸ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ಆ ನಂಬಿಕೆಯಿಂದಾನೇ ಇವತ್ತು ನಾನು ಬಂದಿದ್ದೀನಿ. ಶಿವ ಒಳ್ಳೇದ್ ಮಾಡ್ತಾನೆ ಅಂತ ನಂಬಿದ್ದೀನಿ.
Thank you.
One year ಇಂದ ಬರ್ತಿದ್ದೀನಿ ಮೇಡಮ್ ನಾನು. ದೀಪ ಹಚ್ ಪೌರ್ಣಮಿಗೆ ಬರ್ತಾ ಇದ್ದೆ, ಇವಾಗ ಅಮಾವಾಸ್ಯೆ ಪೌರ್ಣಮಿ ಎರಡಕ್ಕೂ ಬರ್ತಾ ಇದ್ದೀನಿ. ತುಂಬಾ ಆರೋಗ್ಯ ಸಮಸ್ಯೆಯಿಂದ ಇಲ್ಲಿ ಎಲ್ಲ ಚೆನ್ನಾಗ್ ಆಗ್ತಿದೆ. ಇಲ್ಲಿ ಬಂದ್ಮೇಲೆ ನನಗೆ ಆರೋಗ್ಯ ಸಮಸ್ಯೆ ಎಲ್ಲ ಚೆನ್ನಾಗಾಗಿದೆ. ಸೊ ಅದಕ್ಕೋಸ್ಕರ ಎಷ್ಟು ಆಗುತ್ತೋ ಅಷ್ಟು ದಿನ ಬರೋಣ ಅಂತ ಅನ್ಕೊಂಡಿದ್ದೀನಿ.
ಏನೋ ಒಂಥರ ಪಾಸಿಟಿವ್ ಎನರ್ಜಿ.
ಪಾಸಿಟಿವ್ vibes ತುಂಬಾ ಇದೆ ಮೇಡಮ್.
Positive vibes, positive vibes.
ಹೌದು, ತುಂಬಾ ಇದೆ ಇಲ್ಲಿ.
ಹಾ, ಇಲ್ಲಿ ಬಂದು ಹೋದ್ರೆ ಒಂದ್ ನೆಮ್ಮದಿ ಅಥವಾ ಲೈಕ್ ಏನೋ ಬಂದಿಲ್ಲ ಒಂದ್ ತಿಂಗಳು ಮಿಸ್ ಆದ್ರೂ ನಂಗೆ ತುಂಬಾ ಅದೇನೋ ಇದು ಅನ್ಸುತ್ತೆ.
ಹೌದೌದು ಹೌದು ಹೌದು. ಹಾ, ಆ ಮತ್ತೆ ಶಿವಂಗೆ ಕುಷ್ಮಾಂಡ ತುಂಬಾ ಪ್ರಿಯ ಅಂತ.
ಕುಷ್ಮಾಂಡ ಹೌದು, ತುಂಬಾ ಪ್ರಿಯ, ತುಂಬಾ ಪಾಸಿಟಿವ್ ವೈಬ್ಸ್ ಇದೆ ಮೇಡಮ್.
ಹೌದು. ಹಾ
ನಾವ್ ಇಷ್ಟ್ ದಿನ ಇಷ್ಟ್
ಹಾ
ಅಮಾವಾಸ್ಯೆ
ತಿಂಗಳು ಇಷ್ಟ್ ವಾರ ಅಂತ ಅನ್ಕೊಂಡಿಲ್ಲ, ಎಷ್ಟ್ ದಿನ ಆಗುತ್ತೋ ಅಷ್ಟ್ ದಿನ ಬರೋಣ ಅಂತ
ಹಾ ಹಾ, ಬರ್ತಾ ಇರೋದು.
ಪ್ರತಿ ಭೀಮೇಶ್ವರನ್
ಅನ್ಕೊಂಡಿದ್ದೀನಿ ನಾನು ನನ್ನ ಫ್ರೆಂಡ್.
ಅದೇ ಎಲ್ಲೆಲ್ಲ ಹೋಗ್ತಾ ಇರ್ತೀವಿ.
ಅಮಾವಾಸ್ಯೆ.
ಆ ತಿಂಗ್ಳಿಗೆ ಒಂದ್ಸಲನಾದ್ರೂ ಈ ತರ ಸ್ಥಳಗಳಿಗೆ ಬಂದ್ರೆ ನಮ್ಗೆ ಒಂಥರ ಒಳ್ಳೇದು, ಫ್ಯಾಮಿಲಿಗಳು
ಹೌದು, ವಾ ತಿಂಗ್ಳಿಗೆ ಒಂದ್ಸರಿ ಬರ್ಬೋದು. ಹೌದು ಹೌದು, ಹಾ, ಫ್ಯಾಮಿಲಿಗೆ ಒಳ್ಳೇದು, ಪಾಸಿಟಿವ್ ವೈಬ್ಸ್ ಬೇಕಲ್ಲ ಮಾಡೋಕೆ.
ಹೌದು
ಇವತ್ತು ಭೀಮನ್ ಅಮಾವಾಸ್ಯೆ ಆಗಿದ್ರಿಂದ ಮೇಡಮ್, ಇವತ್ತು ಭೀಮೇಶ್ವರನ್ ವ್ರತನೂ ಇದೆ, ಜೊತೆಗೆ ಇಲ್ಲಿನ ವಿಶೇಷತೆ ಇಲ್ಲಿಗೆ ಬಂದಿರೋದು ಇದೆ.
ಹೌದು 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 ಹೌದು. ಎಲ್ರಿಗೂ ಒಳ್ಳೇದಾಗ್ಲಿ ಮೇಡಮ್.
ತುಂಬಾ ಜನ ಬರ್ತಾರೆ.
ಹೌದು, ಏನೇ ಸಮಸ್ಯೆ ಇದ್ರೂ ಇಲ್ಲಿ ಪರಿಹಾರ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಹಾ, ತುಂಬಾ ಜನ ಬರ್ತಾರೆ ಮೇಡಮ್. ಬ್ಯಾಂಗ್
ಹೌದು
ಹೌದು ಹೌದು ಮೇಡಮ್.
ತುಂಬಾ ಜನ ಬರ್ತಾರೆ ಮ್ಯಾಮ್. ಅಮಾವಾಸ್ಯೆಲ್ಲಂತೂ ತುಂಬಾ ಬರ್ತಾರೆ. ಪೌರ್ಣಮಿಗಿಂತ ಅಮಾವಾಸ್ಯೆಲಿ ಹೋಮ ನಡೆಯುತ್ತೆ.
ಹೋಮ ನಡೆಯುತ್ತಲ್ಲ ಇಲ್ಲಿ, ಮೆಣಸಿನ್ಕಾಯಿ
ಹೋಮನೂ ಹಾ, ಪ್ರತ್ಯಂಗಿರ ಹೋಮ
ಪ್ರತ್ಯಂಗಿರ ಹೋಮ ಅನ್ಸುತ್ತೆ,
ಪ್ರತ್ಯಂಗಿರ ಹೋಮ,
ನಡೆಯುತ್ತೆ.
ಪ್ರತ್ಯಂಗಿರ ಹೋಮ
ಅದೇ ಮೆಣಸಿನ್ಕಾಯಿ ಇದು ಹೋಮ ಹೋಮನೂ ಮಾಡಿಸ್ತೀವಿ ನಾವು.
ಮೆಣಸಿನ್ಕಾಯಿ ಹೋಮ
ಹೋಮಗೂ ಕುತ್ಕೊಂಡು
ಅದನ್ನು ಹೇಳ್ತಾರಲ್ಲ ಮೇಡಮ್, ಪ್ರತ್ಯಂಗಿರ ಹೋಮ ಮಾಡ್ಸೋದ್ರಿಂದ ಏನೇ ನೆಗೆಟಿವಿಟಿ ನಮ್ಮ ಫ್ಯಾಮಿಲಿ ನಮ್ಮ ಮನೇಲಿ ಏನೇ ಇದ್ರು ಆ ಮೆಣಸಿನ್ಕಾಯಿ ಹೋಮ ಪರಿಹಾರ ಆಗತ್ತೆ.
ತುಂಬಾ. ಹೌದು ಹೌದು, ದೋಷಗಳು ಏನಿದ್ರು ಪರಿಹಾರ ಮಾಡಿಸಿದೀರಾ ನೀವು?
ಹೌದು ಹೌದು.
ಹಾ, ನಾವು ಪ್ರತಿ ಸರಿ ಇದು ಬಂದಾಗೆಲ್ಲ ಮಾಡಿಸ್ತೀವಿ.
ಏನ್ ಚಾರ್ಜ್ ಮಾಡ್ತಾರೆ ಪ್ರತ್ಯಂಗಿರ ಹೋಮಕ್ಕೆ?
ಐನೂರು ರೂಪಾಯಿ ಚಾರ್ಜ್.
ಐನೂರು ರೂಪಾಯಿ. ಪೂಜೆದೆಲ್ಲ ಇಲ್ಲೇ ಸಿಗುತ್ತೆ.
ಹಾ ಹೌದು, ಎಲ್ಲ ಅವರೇ ಕೊಡ್ತಾರೆ ಮೆಣಸಿನ್ಕಾಯಿ ಎಲ್ಲ ಅವರೇ ಕೊಡ್ತಾರೆ. ಸೊ ಅದರಿಂದ ಇಲ್ಲೇ ಮಾಡಿಸ್ತೀವಿ.
ನಿಮಗೆ ದೀಪಗಳು ಸಿಗುತ್ತೆ ಮ್ಯಾಮ್. ಟೂ ಫಿಫ್ಟಿ ರುಪೀಸ್ ನೀವು ಪೇ ಮಾಡಿಬಿಟ್ರೆ ಇಲ್ಲೇ ದೀಪ ಸಿಗುತ್ತೆ, ನೀವು ತೊಗೊಂಡು ಬೆಳಗ್ಬೋದು. ಸೊ ನೀವು ಅಲ್ಲಿಂದ ಕ್ಯಾರಿ ಮಾಡಿ ಇಲ್ಲಿ ಬಂದು
ಏನು ತರೋದು ಬೇಡ.
ಬಂದು.
ಮಾಡೋ ಅವ ಕಸಿ ಬಿಸಿ ಇರಲ್ಲ, ಇಲ್ಲೇ ಬಂದು ಹಚ್ಬಿಟ್ಟು ಹೋಗ್ಬೋದು.
ಹೌದು ಹೌದು, ಹಾ, ಮಡಿಯಿಂದ ಬಂದ್ರೆ
ಹಾ
ಸಾಕು,
ಸಾಕಿಲ್ಲಿ ಅಷ್ಟೇ.
ಸಾಕು.
ಹೌದು.
ಹಾ, ಎಲ್ಲ ಫೆಸಿಲಿಟೀಸು ಇದೆ, ದೀಪದ ಅವಶ್ಯ ದೀಪದ ಫೆಸಿಲಿಟಿ ಎಲ್ಲ ಇದೆ.
ಒಂದು ಹಾಫ್ ಡೇ ಸ್ಪೆಂಡ್ ಮಾಡಿದ್ರೆ ಎಲ್ಲ ನೆಮ್ಮದಿ ಸಿಗುತ್ತೆ ಅಟ್ಲೀಸ್ಟ್.
ಹೌದು ಹೌದು, ಪ್ರಸಾದನೂ ಸಿಗುತ್ತೆ.
ಹಾ, ಪ್ರಸಾದನೂ ಚೆನ್ನಾಗಿರುತ್ತೆ, ಪ್ರಸಾದನೂ ಸಿಗುತ್ತೆ. ತುಂಬಾ ಜನ ಪ್ರಸಾದನೂ ನೋಡ್ತಾರಲ್ಲ, ತುಂಬಾ ಚೆನ್ನಾಗಿರುತ್ತೆ ಅದು.
ಹೌದು ಹೌದು ಹೌದು. ಆ ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸಾವಿರಾರು ಜನ ಬರ್ತಿದ್ದಾರೆ ಅಂದ್ರೆ ಇಲ್ಲಿ ನಿಂತಿರೋ ಕಾರ್ಗಳೇ ನೋಡ್ಬೋದು. ಆ ತುಂಬಾ ಜನ ಬರ್ತಾ ಇದ್ದಾರೆ, ಬೇರೆ ಬೇರೆ ಕಡೆಯಿಂದ ದೂರ ದೂರದಿಂದ ಬರ್ತಾ ಇದ್ದಾರೆ. ಇಲ್ಲಿ ಬಂದಿರೋರು ಇನ್ನು ಭಕ್ತಾದಿಗಳನ್ನ ಒಂದ್ ಮೂರ್ ಜನನ್ ಮಾತಾಡ್ಸೋಣ. ಆ ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಆ, ನಿಮ್ಮ ಹೆಸರು?
ಸರೋಜ.
ಸರೋಜ ಅಂತ. ಎಲ್ಲಿಂದ ಮೇಡಮ್ ಬಂದಿರೋದು?
ನಾವು ಬೆಂಗಳೂರು ವಸಂತ ನಗರ.
ವಸಂತ ನಗರ.
ಹಾಂ,
ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾನೇ ಒಂದು ಹತ್ತು ತಿಂಗಳಿಂದ ಬರ್ತಾ ಇದ್ದೀನಿ.
ಹತ್ತು ತಿಂಗಳಿಂದ. ಏನ್ ಏನ್ ಅಂದ್ಕೊಂಡಿದ್ರಿ ಮೇಡಮ್ ನೀವು?
ನಾನೊಂದು ಮನೆ ಕಟ್ಟಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ. ಈ ದೇವ್ರ ಹತ್ರ ಬಂದು ಯಾಕೋ ಇದು ಮೊಬೈಲಲ್ಲಿ ನೋಡಿದ ತಕ್ಷಣ ಹಿಂಗೆ ಇದೇ ತರ ಇದ್ರಲ್ಲಿ ನಾನು ನೋಡಿದೆ, ಮನ್ಸಿನ ಕಡೆಗೆ ತುಂಬಾ ಎಳೀತು.
ಹಾ ಹಾ ಓಕೆ. ಹ್ಮ್
ನೋಡೋಣ ದೇವ್ರೇ ನಿನ್ ಮೇಲೆ ಭಾರ ಹಾಕಿದ್ದೀನಿ ಅಂತ ಬಂದು ಇಲ್ಲಿ ಹೋದೆ. ಅವಾಗಿಂದನೇ ನನಗೆ ಸ್ಟಾರ್ಟ್ ಆಯ್ತು ಎಲ್ಲ. ನಾನು ಏನೇ ಅಂತ ಕೈ ಹಾಕಿದ್ನು ಅದೆಲ್ಲ ಒಳ್ಳೇದಾಯ್ತು.
ಹಾ, ಮನೆ ಕಟ್ತಾ ಇದ್ದೀರಾ?
ಇವತ್ತು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಅರ್ಧ ಆಗಿದೆ, ಅರ್ಧ ನಡೀತಾ ಇದೆ.
ಓ ಓ
ಆ ಮುಗ್ಗಿಯವರೆಗೂ ಆ ನಮ್ಮ ಅಪ್ಪನ ದರ್ಶನಕ್ಕೆ ನಾನು ಬರಲೇಬೇಕು ಅಂತ ತಿಂಗಳ ತಿಂಗಳ ಅಮಾವಾಸ್ಯೆ ದಿವಸ ನಾವು ಬಂದ್ಬಿಡ್ತೀನಿ.
ಬರ್ತೀರಾ? ಅಂದ್ರೆ ಎಲ್ಲ ಒಳ್ಳೇದಾಗಿ ಮನೆ ಕಟ್ಟಕ್ ಸ್ಟಾರ್ಟ್ ಮಾಡಿದೀರಾ ಅಂದ್ರೆ ಅದಕ್ಕಿಂತ ಗುಡ್ ನ್ಯೂಸ್ ಇನ್ಯಾವ್ದು ಇಲ್ಲ.
ಒಳ್ಳೇದಾಯ್ತು. ಹ್ಮ್ ಬಂದಾಗಿಂದ ಒಂದೊಂದಕ್ಕೂ ನಾನು ಪ್ರತಿಯೊಂದಕ್ಕೂ ಏನೇನ್ ಕೈ ಹಾಕ್ಬೇಕೆಲ್ಲ ಹಾಕದೆ ಎಲ್ಲ ಒಳ್ಳೇದ್ ಮಾಡಿದ್ರು ದೇವ್ರು. ಅವತ್ತಿಂದ ನಾನು ಮುಗಿಯೋವರೆಗೂ ನಾನು ಬರ್ಲೇಬೇಕು ಅಂತ ನಾನು ಬರ್ ತಿಂಗಳ ತಿಂಗಳು ತಪ್ಪಿಸ್ದಂಗೆ ಬರ್ತಾ ಇದೀವಿ ನಾವು.
ಆ, ಬೇರೆ ವೀಕ್ಷಕರಿಗೆ ಏನ್ ಹೇಳ್ತೀರಾ ಮೇಡಮ್?
ನಿಜವಾಗ್ಲೂ ಹೇಳ್ತೀನಿ, ಆ ದಯವಿಟ್ಟು ಯಾರಿಗೇನೇ ಒಂದು ನಿಜವಾಗ್ಲೂ ಬಂದು ಈ ದೇವ್ರ ಹತ್ರ ಬೇಡ್ಕೊಳ್ಳಿ, ನಿಜವಾಗ್ಲೂ ತುಂಬಾ ಒಳ್ಳೇದಾಗುತ್ತೆ. ನನ್ನಿದೆ ನಾನು ಇನ್ನೊಬ್ರಿಗೆ ಹೇಳ್ತಾ ಇದ್ದೀನಿ. ನಾನು ನಿಜ ನಾನು ತುಂಬಾ ಕಷ್ಟದಲ್ಲೇ ಇದ್ದಿದ್ದು, ತುಂಬಾನೇ ನೋವು ಅನುಭವಿಸ್ಬಿಟ್ಟು ಒಂದು ಮೊಬೈಲಲ್ಲಿ ನೋಡಿದ ತಕ್ಷಣ ಇದೇ ಥರ ಮನ್ಸು ಯಾಕೋ ತುಂಬ ಎಳೀತಿ ಕಡೆಗೆ ಹುಡಿಕೊಂಬಂದ್ಬಿಟ್ವಿ. ಆಟ ಮಾಡ್ಕೊಂಡು ಹುಡಿಕೊಂಡು ವಂಡ್ರಲ್ಲ ಹತ್ರ ಬಂದು ಎಲ್ಲಿ ಬರುತ್ತೆ ದೇವಸ್ಥಾನ ಅಂತ ಹುಡಿಕೊಂಡು ನಾವು ಇಲ್ಲಿಗೆ ಬಂದ್ವಿ. ನಾವು ಹುಡಿಕೊಂಡು ಬಂದ್ಮೇಲೆ ನನಗೆ ಯಾಕೋ ಬರಲೇಬೇಕು ಅನ್ನಿಸ್ತು. ತಿಂಗಳು ತಿಂಗಳು ನನಗೆ ಅಮಾವಾಸ್ಯೆ ಬಂತು ಅಂದ್ರೆ ಜ್ಞಾನ ಈ ಕಡೆ ಎಳೀತಾ ಇರುತ್ತೆ. ಮೂರು ದಿವಸ ಮುಂಚೆ ಏನೋ ಒಂಥರ ಉತ್ಸಾಹ, ಒಂಥರ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕು, ಆ ದೇವ್ರ ಫೋಟೋ ಎಲ್ಲ ತೊಗೊಂಡೋಗಿ ಇಟ್ಕೊಂಡಿದ್ದೀನಿ ನಾನು ಮನೆ ಒಳಗಡೆ.
ಹ್ಮ್ ಹ್ಮ್
ಕಾಯೆಲ್ಲ ಸಿಗುತ್ತೆ ಇಲ್ಲಿ ವರದರಾಜೇಶ್ವರಂದು ತಗೊಂಡೋಗಿ ಕಟ್ಟಿದ್ದೀನಿ. ಇವತ್ತು ಸೋಮವಾರ ಸೋಮವಾರ ನಮ್ಮ ಅಪ್ಪನ ಇದಿಲ್ದಲೇ ಇಲ್ಲ, ಮನೆ ಒಳಗಡೆ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಇದು ಸಿಕ್ಕ ತಕ್ಷಣ ನಾನು ಈ ಮನೆ ಮುಗಿಯೋವರೆಗೂ ಬರಬೇಕು ಅನ್ಕೊಂಡೆ. ನಾವು ತಿಂಗಳ ತಿಂಗಳು ಅಮಾವಾಸ್ಯೆ ನಾವು ಒಬ್ಬರೇ ಅಲ್ಲ, ನಮ್ಮ ಮನೆ ಸುತ್ತಮುತ್ತ ನಾವು ಬರೋದು ನೋಡ್ಬಿಟ್ಟು ಎಲ್ಲ ಹಿಂಗೆ ಜೊತೆಯಾಗಿ ಜೊತೆಯಾಗಿ ಬರ್ತಾನೆ ಇರ್ತೀವಿ.
ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಿಮ್ಮ ಮನ್ಸು.
ಬಂದಾಗೆಲ್ಲ ಎಲ್ಲರಿಗೂ ಒಳ್ಳೇದಾಗ್ಲಿ, ನಿಜವಾಗ್ಲೂ ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದು.
ಹ್ಮ್ ಹೌದು
ನಿಜವಾಗ್ಲೂ ಹೇಳ್ತೀನಿ, ಯಾರಿಗೇನೆ ಒಂದು ಇದ್ದಿದ್ದು ನಿಜವಾಗ್ಲೂ ಬಂದು ನಮ್ಮ ಅಪ್ಪಗೆ ಬೇಡ್ಕೊಳ್ಳಿ. ಈಶ್ವರ ನೋಡಿದ್ರೆ ವರದರಾಜೇಶ್ವರ ನಿಜವಾಗ್ಲೂ ತುಂಬ ಒಳ್ಳೇದಾಗುತ್ತೆ.
ಹೌದು.
ನನಗಂತೂ ತುಂಬ ಖುಷಿ.
ಇವತ್ತು ಸೋಮವಾರ ಬೇರೆ, ಅಮಾವಾಸ್ಯೆ, ತುಂಬಾ ಚೆನ್ನಾಗಿರೋ ದಿನ ಬಂದಿದೆ.
ಸೋಮವಾರ ಬೇರೆ, ಇವಾಗ ನಾವು ಹೋಮ ಬೇರೆ ಮಾಡ್ತಾರೆ ಇಲ್ಲಿ.
ಹೌದು.
ನಾವು ಒಂದ್ಸತಿ ಫಸ್ಟ್ ಬಂದಾಗ ಒಂದ್ಸತಿ ಹೋಮ ಕೂತ್ಕೊಂಡ್ವಿ, ಹ್ಞೂ ಪ್ರತ್ಯಂಗಿರ ಹೋಮ ಮಾಡ್ತಾರೆ.
ಪ್ರತ್ಯಂಗಿರ ಹೋಮ. ಹ್ಮ್
ಇವಾಗಲೂ ಇವಾಗ ಬರ್ಸಿದ್ದೀವಿ, ಈಗ ಎರಡು ಗಂಟೆಗೆ ನಾವು ಕೂತ್ಕೊಂತೀವಿ ಹೋಮ.
ಹೌದಾ?
ಹ್ಞೂ ಹೋಮ ಮಾಡಿಸ್ಬೋದು. ಏನೇ ಒಂದು ಇದ್ದಿದ್ರು ನಮ್ಮ ಮೇಲೆ ಏನೇ ಒಂದು ಎಲ್ಲ ನಿಜವಾಗ್ಲೂ ಒಳ್ಳೇದಾಗುತ್ತಾ.
ಹ್ಮ್
ನಮ್ಮಪ್ಪ ನಿಜವಾಗ್ಲೂ ತುಂಬ ಒಳ್ಳೇದು ಮಾಡ್ತಾರೆ. ನನಗೆ ತುಂಬ ಖುಷಿ ಆಯ್ತು. ಅದಕ್ಕೆ ಹೇಳ್ತೀನಿ, ದಯವಿಟ್ಟು ಯಾರಿಗೇನೇ ಒಂದು ಇದ್ರು ದಯವಿಟ್ಟು ನಿಜವಾಗ್ಲೂ ಬನ್ನಿ ಇಲ್ಲಿ, ಒಳ್ಳೇದಾಗುತ್ತೆ. ನಮ್ಮಪ್ಪ ಒಳ್ಳೇದು ಮಾಡ್ತಾರೆ.
ಒಳ್ಳೇದಾಗ್ಲಿ. ಹೌದು
ನಿಜವಾಗ್ಲೂ ನಾವು ಬಂದಾಗ ಫಸ್ಟು ಇಷ್ಟು ಇದಿರಲಿಲ್ಲ, ಈಗಂತೂ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಅಷ್ಟು ರಶ್ ಆಗ್ತದೆ. ನಿಜವಾಗ್ಲೂ ಒಳ್ಳೇದು ಮಾಡಿರೋದ್ರಿಂದ ಎಲ್ಲ ಹಿಂಗೆ ಜನ ತುಂಬ್ತಾ ಇದ್ದಾರೆ ಗೊತ್ತಾ.
ಹೌದು. ಹ್ಮ್ ಖಂಡಿತ.
ನಾವು ಬಂದಾಗಲೇ ಆರು ತಿಂಗಳೇನೋ ಸ್ಟಾರ್ಟ್ ಆಗಿತ್ತು ಅಂತ ಹೇಳಿದ್ರು ಅಷ್ಟೇ.
ಹ್ಮ್ ಹ್ಮ್
ಅಷ್ಟು ರಶ್ ಇರಲಿಲ್ಲ, ಇಷ್ಟು ಗಾಡಿ ಇಷ್ಟು ಇದಿರಲಿಲ್ಲ. ಈಗ ಈಗಂತೂ ನೋಡಿ ನಿಜವಾಗ್ಲೂ ನಮ್ಮಪ್ಪ ಒಳ್ಳೆ ಮಾಡಿರೋದಕ್ಕೆ ತಾನೇ ಎಲ್ಲರೂ ಹಿಂಗೆ ಬರ್ತಾ ಇರೋದು.
ಹೌದು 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 ಖಂಡ್ ಹೌದು ಹೌದು.
ನಿಜವಾಗ್ಲೂ ತುಂಬಾನೇ ಇದಾಗುತ್ತೆ ನಿಜವಾಗ್ಲೂ. ಇಲ್ಲಿ ಬಂದು ಏನೋ ಒಂಥರ ಮನ್ಸಿಗೆ ಏನೋ ಒಂಥರ ಉತ್ಸಾಹ, ಖುಷಿ ಖುಷಿ ಅನ್ಸುತ್ತೆ ನಮಗೆ ನಿಜವಾಗ್ಲೂ.
ಪಾಸಿಟಿವ್ ಎನರ್ಜಿ ಜಾಸ್ತಿ. ಹ್ಮ್
ಹ್ಮ್ ಆ ಫೋಟೋಗಳೆಲ್ಲ ಸಿಗುತ್ತೆ ದೇವ್ರದ್ದು, ಅದು ಇದ್ರ ಶ್ಲೋಕ ಎಲ್ಲ ಸಿಗುತ್ತೆ ಆ ಫೋಟೋಗಳೆಲ್ಲ. ಅದು ಪೂಜೆ ಮಾಡೋದಾಗೆಲ್ಲ ದೇವ್ರದ್ದು ಹೇಳ್ಬೋದು.
ಹ್ಮ್
ಮನೆ ಒಳಗಡೆ ಇಟ್ಕೊಂಡು ಪೂಜೆ ಮಾಡೋ ಕಾಯೆಲ್ಲ ಸಿಗುತ್ತೆ, ತಗೊಂಡು ಕಟ್ಕೋಬೋದು ನಾವು.
ಗುರೂಜಿನ ಯಾವಾಗಲೂ ಮೀಟ್ ಮಾಡಿದ್ದೀರಾ?
ಇಲ್ಲ ಇಲ್ಲ, ಅವ್ರು ಡೈಲಿ ಓಡಾಡ್ತಾ ಇರ್ತಾರೆ ಗುರೂಜಿ.
ಇಲ್ಲೂ ಗುರೂಜಿ ಒಬ್ಬರೇ ಇರ್ತಾರೆ. ಹಾಂ ಹಾಂ ಹ್ಮ್
ಮಾತಾಡ್ಸಿದೀವಿ, ನಮಸ್ಕಾರ ಮಾಡ್ಕೊಂತೀವಿ, ಮಾತಾಡ್ಸಿಲ್ಲ ಏನಿಲ್ಲ.
ಹ್ಮ್
ಅಲ್ಲಿ ಇವು ಸಾಧುಗಳು ಬಂದಿದ್ರು ಒಂದ್ಸತಿ, ನಮಗೆ ಸಾಧುಗಳು ಸಿಕ್ಕಿದ್ರು.
ಹ್ಮ್ ಓ ಓ ಓ ನಾಗಸಾಧುಗಳು.
ಹ್ಮ್ ಹ್ಮ್ ಸಾಧು ಸಿಕ್ಕಿದ್ರು.
ಓ, ಅವರು ಇದ್ದಾರಾ ಇಲ್ಲಿ?
ಅವರಿಂದ ಪ್ರಸಾದ ಹಾ ಹಾ ಬಂದಿದ್ರು ಅವತ್ತು, ನಮಗೆ ಪ್ರಸಾದ ಸಿಕ್ಕಿದ್ರು, ನಮಗೆ ಪ್ರಸಾದ ಕೊಟ್ಟರು.
ಹಾಂ ಹಾಂ ಓ ಹಾಂ ಹಾಂ
ಅದೆಲ್ಲ ಇದೆ, ತುಂಬಾ ಇದೆ ಇಲ್ಲಿ. ತುಂಬಾ ಏನೋ ಒಂಥರ ಖುಷಿ ನಮ್ಗೆ ನಿಜವಾಗ್ಲೂ ಇಲ್ಲಿ ಬರ್ಬೇಕು ಅಂತ ಮನ್ಸೇ ಒಂಥರ ಖುಷಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಎಲ್ಲ ಅಡ್ಜಸ್ಟ್ ಆಗ್ಬಿಡ್ತೀವಿ ಕೇಳಿ, ಹೋಗೋಣ ಹೋಗೋಣ ಅನ್ಕೊಂಡು ಎಲ್ಲ ಗಾಡಿ ಬುಕ್ ಮಾಡ್ಕೊಂಡು ಅಷ್ಟು ಚೆನ್ನಾಗಿ ಬರ್ತೀವಿ, ಖುಷಿಯಾಗಿ ಹೋಗ್ತೀವಿ ನಿಜವಾಗ್ಲೂ.
ಹೌದು. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾರೇ ಬಂದ್ರು ನಿಜವಾಗ್ಲೂ ಏನೇ ಒಂದು ಕಷ್ಟ ಇದ್ರೆ ನಮ್ಮ ಅಪ್ಪನ ಹತ್ರ ಬಂದು ಬೇಡ್ಕೊಂಡು ನಿಜವಾಗ್ಲೂ ಒಳ್ಳೇದಾಗುತ್ತೆ. ನಾನು ಹೇಳ್ತಾ ಇದ್ದೀನಿ,
ಒಳ್ಳೇದಾಗ್ಲಿ, ನಿಮ್ಮ ಮನೆಯೆಲ್ಲ ಬೇಗ ಆಗ್ಲಿ, ಇನ್ನೂ ಒಳ್ಳೇದಾಗ್ಲಿ, ಚೆನ್ನಾಗಾಗ್ಲಿ.
ಇನ್ನೂ ಒಳ್ಳೇದಾಗ್ಲಿ, ಮಕ್ಳು ಮದುವೆ ಆಗ್ಲಿ, ಚೆನ್ನಾಗಾಗ್ಲಿ ನಿಜವಾಗ್ಲೂ.
Thank you.
ಅದಕ್ಕೆ ಮುಗಿಯೋವರೆಗೂ ನಿನ್ನ ಆಶೀರ್ವಾದ ಇರ್ಲಪ್ಪ ನನಗೆ ಅಂತ ಬರ್ತಾನೆ ಇರ್ತೀನಿ ನಾನು ಮುಗಿಯೋವರೆಗೂ.
ಹೌದು ಹೌದು ಹೌದು.
ನಿಜವಾಗ್ಲೂ ತುಂಬಾ ಒಳ್ಳೇದಾಗುತ್ತೆ.
ಮೇಡಮ್, ನಿಮ್ಮ ನಿಮ್ಮ ಹೆಸರು ಹೇಳಿ.
ಹಾಂ, ನನ್ನ ಹೆಸರು ಗೀತಾಂಜಲಿ ಅಂತ. ನಾನು ವಸಂತ ನಗರಿಂದನೇ ಬರ್ತಾ ಇರೋದು.
ಹ್ಮ್
ಇವರು ಸರೋಜ ಅಂತ ನನ್ನ ಫ್ರೆಂಡು, ಅವ್ರು ಹೇಳಿದರು ಒಂಥರ ಹೋಗೋಣ ಅಂತ. ಇಲ್ಲಿಗೆ ಹೋಗಿ ಬಂದಮೇಲೆ ಸ್ವಲ್ಪ ತುಂಬ ಸ್ಟ್ರೆಸ್ಸಲ್ಲಿದ್ದೆ ನಾನು.
ಹ್ಮ್
ಅಂಥದ್ರಲ್ಲಿ ನನಗೆ ಇದು ತಗೋ ಬಂದ ಮೇಲೆ ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತು. ಇವತ್ತು ಆಫೀಸಿಗೆ ರಜೆ ಹಾಕ್ಬಿಟ್ಟು ಬಂದಿರೋದು.
ಹ್ಮ್
ಆಮೇಲೆ ಇದು ಒಂಥರ ಜ್ಯೋತಿ.
ಎಲ್ಲಿ ಮೇಡಮ್ ನೀವು ಕೆಲಸ ಮಾಡೋದು?
ನಾನು ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಲಿ ಎಲೆಕ್ಟ್ರಾನಿಕ್ ಸಿಟಿಲಿ ಮೈಸೂರು ಪ್ರೆಸ್ ಅಂತ ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಎಲೆಕ್ಟ್ರಾನಿಕ್. ಹ್ಮ್ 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 ಹ್ಮ್
ಆಮೇಲೆ ಇಲ್ಲಿ ತಗೊಂಡ್ಮೇಲೆ ನಂಗೊಂದು ಪಾಸಿಟಿವ್ ಎನರ್ಜಿ ಇದೆ, ಮಾಡಬೇಕು ಅನ್ನೋದು. ಅದರಿಂದ ಇದು ಕೇಳ್ಪಟ್ಟಿದ್ದೀನಿ, ಇದು ಜ್ಯೋತಿರ್ಲಿಂಗ ಆಗುತ್ತೆ. ಇವಾಗೆಲ್ಲ ಹದ್ ಹನ್ನೆರಡು ಜ್ಯೋತಿರ್ಲಿಂಗದ ಇದು ಒಂದು ಹದಿಮೂರನೇದು ಆಗತ್ತೆ ಅಂತ
ಹೌದು ಹೌದು ಆಗುತ್ತೆ.
ಹೌದು,
ಆಗುತ್ತೆ. ಯಾಕಂದರೆ ಆ ವೈಬ್ರೇಷನ್ ನೀವು ಅಲ್ಲಿ ಹೋದ್ರೇ ಗೊತ್ತಾಗುತ್ತೆ, ಎಲ್ಲ ಮರ್ತು ಬಿಡ್ತೀವಿ ಅಲ್ಲಿಂದ ಬಂದ್ವಿ ಅನ್ನೋದು.
ಗೊತ್ತಾಯ್ತು. ಹೌದು ಹೌದು ಹೌದು.
ಆಮೇಲೆ ಎಷ್ಟೋ ಜನ ಇವಾಗ ನಾನು ಮನೇಲಿ ಸ್ವಲ್ಪ ಪೇರೆಂಟ್ಸ್ ಎಲ್ಲ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಅಲ್ವಾಗ ಇಂಪ್ರೂವ್ಮೆಂಟ್ ಇದೆ, ಆದ್ದರಿಂದ ಹೋಗಿ ಬರ್ತಾ ಇದ್ದೀವಿ, ಕರ್ಕೊಂಬರ್ಬೇಕಂತ.
ಹ್ಞೂ ಹ್ಞೂ ಒಳ್ಳೇದಾಗಲಿ Madam. ಹೌದು Madam, ನಿಮ್ಮ ಹೆಸರು?
Thank you very much.
ನನ್ನ ಹೆಸರು ಪದ್ಮ ಅಂತ. ನಾವು ಅಷ್ಟೇ ಮನೆ ಬಗ್ಗೆನೇ ಕೇಳ್ಕೊಂಡು ತಿಳ್ಕೊಂಡು ಬಂದಿದ್ದೀವಿ. ಇಲ್ಲಿ ಒಳ್ಳೇದಾಗ್ತಾ ಇದೆ, ಒಳ್ಳೆ ಸೂಚನೆ ಬಂದಿದೆ, ಅದರಿಂದ ಸಂತೋಷ ಆಗಿದೆ. ಮತ್ತು ನಮ್ಮ ಮಗನಿಗೊಂದು ಮದುವೆ ಆಗಬೇಕು ಅಂತ ಅದು ಕೇಳ್ಕೊತಾ ಇದ್ದೀವಿ.
ಹ್ಞೂ
ಅದು ಒಂದು ಒಳ್ಳೇದಾದರೆ ಅಯ್ಯಪ್ಪನ ದಯೆಯಿಂದ ಸಾಕು ಅಂತ.
ಒಳ್ಳೇದಾಗಲಿ ಮೇಡಮ್. ಒಳ್ಳೇದು ಮೇಡಮ್. ನಮಸ್ಕಾರ, ತಮ್ಮ ಹೆಸರು?
ಶಶಿಪ್ರಭಾ ಅಂತ.
ಹ್ಞೂ
ನಾನು ಜಾಗ ಸಿಗ್ಬೇಕಂತ ಪ್ರೇ ಪ್ರಾರ್ಥನೆ ಮಾಡ್ಕೊಂಡು ದಿನ ಬರ್ತಿದ್ದೀನಿ.
ಹಾಂ
ಐದನೇ ಅಮಾವಾಸ್ಯೆಗೆ ಬರ್ತಿದ್ದೀವಿ.
ಹಾಂ
ನನ್ನ ಫ್ರೆಂಡ್ ಇವರೆಲ್ಲ ಅವ್ರ ಜೊತೆ ಸೇರಿ ಅಮಾವಾಸ್ಯೆ ಬ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ ಮ್ಯಾಮ್ ಬರೋಕ್ಕೆ.
ಎಲ್ಲ ಒಳ್ಳೇದಾಗ್ತಾ ಇದೆ.
ನಾ ಇವಾಗ ಹೋಗಿ ಇನ್ನೊಂದ್ ಮುಂದಿನ ತಿಂಗಳು ಯಾವಾಗ ಅಂತ ರೆಡಿ ಮಾಡ್ಕೊಂಡ್ಬಿಡ್ತೀವಿ ಈಗ್ಲೇ ಹೋಗ್ಬಿಟ್ಟು.
ಹೌದು, ಈಗ ಹೋಗಿದ ತಕ್ಷಣನೇ ಮುಂದಿನ ತಿಂಗಳು ಯಾವಾಗ ಬರುತ್ತೆ ಅನ್ನೋದನ್ನೇ ವೆಯ್ಟ್ ಮಾಡ್ತಾ ಇರ್ತೀವಿ ಮೇಡಮ್.
ಮುಂದಿನ ತಿಂಗಳು ಯಾವ ದಿನ ಬರುತ್ತೆ, ಯಾವ ಡೇಟ್ ಬರುತ್ತೆ ಅನ್ನೋ ತರ.
ತುಂಬ ಖುಷಿ ಆಗುತ್ತೆ ಇಲ್ಲಿ ಬರ್ಬೇಕಂದ್ರೆ.
ಹಾಂ, thank you madam, thank you. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಸಂಬಂಧಿಕರು ಮೋಸ ಮಾಡ್ಬೋದು, ಜನಗಳು ಮೋಸ ಮಾಡ್ಬೋದು, ದೇವ್ರನ್ನ ಕ ಬಿಟ್ಟರೆ ಯಾರೂ ಇದು ಮಾಡೋಕ್ಕಾಗಲ್ಲ. ದೇವರೇ ನಮಗೆಲ್ಲ. ಇಂಥ ಸ್ಥಳಕ್ಕೆ ಬಂದು ನೀವು ನಿಮ್ಮ ಪರಿಹಾರ ಕಷ್ಟಗಳು ಏನಿದ್ರು ಇಲ್ಲಿ ಪರಿಹರಿಸ್ಕೋಬೋದು. ಅದು ವರದರಾಜೇಶ್ವರ ಸ್ವಾಮಿ ಅಷ್ಟು ಪವಾಡ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಬಾಯಲ್ಲೂ ಅದೇ ಹೇಳ್ತಿರೋದು, ನಮ್ಗೆ ಒಳ್ಳೇದಾಗಿದೆ, ಇನ್ನೂ ಬರ್ತೀವಿ, ಬರ್ತಾ ಇದೀವಿ ಅಂತಲೇ ಹೇಳ್ತಾರೆ. ಎಲ್ಲೆಲ್ಲಿಂದನೇ ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಅಂತ. ಎಲ್ಲನೂ ಇಲ್ಲೇ ಸಿಗುತ್ತೆ. ನೀವೇನು ಮಡಿಯಿಂದ ಬಂದರೆ ಸಾಕು, ಇಲ್ಲಿ ಸ್ವಾಮಿ ದರ್ಶನ ಮಾಡ್ಕೊಬೋದು. ಇಲ್ಲೇನೆ ಬೂದ್ಗುಂಬಳಕಾಯಿ ಎಲ್ಲ ಸಿಗುತ್ತೆ. ಕೂಷ್ಮಾಂಡ ಆರತಿ ನೀವು ಇಲ್ಲೇ ಬೆಳಗ್ಬೋದು. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲ ಹೆಚ್ಚು ಹೆಚ್ಚು ಬಂದು ದೇವ್ರ ಹತ್ರ ದರ್ಶನ ಮಾಡಿಕೊಂಡು ಸ್ವಾಮಿ ಹತ್ರ ಕೇಳ್ಕೊಳ್ಳಿ. ಜನಗಳ ಹತ್ರ ಹೇಳ್ಕೊಂಡ್ರೆ ಆಡ್ಕೋತಾರೆ, ಮತ್ತೆ ಸಂಬಂಧಿಕರು ಮೋಸ ಮಾಡ್ತಾರೆ.
ದೇವ್ರ ಹತ್ರ ಬಂದು ಹೇಳ್ಕೊಳ್ಳೋಣ ನಮ್ ಕಷ್ಟನ.
ಇಲ್ಲಿ ದೇವರು ಯಾವುದೇ ರೀತಿಲೂ ನಿಮಗೆ ಎಲ್ಲನೂ ಒಳ್ಳೇದೇ ಮಾಡಿಕೊಡ್ತಾರೆ. ನೀವು ಬಂದು ದರ್ಶನ ಮಾಡಿ. ಈ ಲೊಕೇಶನ್ ಬಂದು ವಂಡರ್ಲಾ ಎಲ್ಲರೂ ಕೇಳೇ ಇರ್ತೀರ. ವಂಡರ್ಲಾಯಿಂದ ನಿಮಗೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಬಂದು ಸ್ವಾಮಿನ ದರ್ಶನ ಮಾಡಿ ಅಂತ ಕೇಳ್ಕೊತ, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಖಂಡಿತ ಮರಿಬೇಡಿ. Thank you.